ಒಂದೂವರೆ ವರ್ಷದ ಹಿಂದೆನೆ ಹನೀಫು ನನ್ನ ಗಂಡನ್ಗೆ ಬೆದರಿಕೆ ಹಾಕಿದ್ದ. ಆ ನೀನ್ ಹೆಂಡತಿ ನಿನ್ ಮಗನ ಬಿಡಲ್ಲ, ನಿಮ್ಮ ಅಮ್ಮನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ, ನಿನ್ ಕೆಲ್ಸ ಆಗದೆ ಇದ್ರೆ ಅಂತ. ನನ್ ಗಂಡ ದೂರ ಇಟ್ಕೊಂಡು ನನ್ನ ಚೆನ್ನಾಗಿ ನೋಡ್ಕೊಂತ ಇದ್ದ. ಯಾಕಂದ್ರೆ ಇವನ್ ಭಯಕ್ಕೆ, ನನ್ನ ನನ್ ಮಗುನ ಸಾಯಿಸ್ತಾರೆ ಅನ್ನೋ ಭಯಕ್ಕೆ.
ಈ ಕಾ ಸಾವು ಈ ಸಾವು ಕಾರಣ ಯಾರು? ಹನೀಫನೇ ಕಾರಣ.
ಹನೀಫು
ಪುರಸಭಾ ಸದಸ್ಯ ಹನೀಫನೇ ಕಾರಣ.
ಇವರೇ ನನ್ಗೆ ಹೇಳಿದಾರೆ, ನನ್ನ ಹತ್ರ ಎಲ್ಲ ರೆಕಾರ್ಡಿಂಗ್ ಮಾಡಿದೀನಿ ಅಂತ. ಅವ್ರ ಮೊಬೈಲ್ ಹ್ಯಾಂಡ್ ಓವರ್ ಆಗ್ಬೇಕು, ನಾನು ಎಲ್ಲ ರೆಕಾರ್ಡಿಂಗ್ ಹಾಕ್ತೀನಿ, ಅವ್ರಿಗೆ ನ್ಯಾಯ ಸಿಗ್ಬೇಕು.
ಮೊಬೈಲ್ ಹ್ಯಾಂಡ್ ಓವರ್ ಆಗ್ಲೇಬೇಕು.
ಇವಾಗ ಹನೀಫ್ ಬಂದ್ ನನ್ನ ಗಂಡನ ಎಬ್ಬಿಸ್ಬೇಕು, ಇವ್ರ ಮಗನ್ ಕೊಡ್ಬೇಕು, ಇವ್ರ ಅಪ್ಪನ್ ಕೊಡ್ಬೇಕು.
ಏನು ಏನು ನಿಮ್ಮ ಅನುಮಾನ ಏನು? ಯಾರು?
ಅನುಮಾನ ಹನೀಫೆ ಸರ್, ಹನೀಫ್ ಅನುಮಾನ.
ಹಾ ಹ್ಮ್
ನನ್ ಗಂಡ ನಾಲ್ಕ್ ದಿನದಿಂದನೂ ಫೋನ್ ಮಾಡಿದ್ರು, ಹೊಸ ನಂಬರ್ ಕೊಟ್ರು ಸರ್. ಆ ನನ್ ಮಗನ್ ಫೀಸ್ ಕಟ್ತಾ ಇದ್ರು, ನನ್ ಮಗನ ಚೆನ್ನಾಗ್ ನೋಡ್ಕೋತಾ ಇದ್ರು, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂತ, ಈ ಅಮ್ಮನ ಚೆನ್ನಾಗ್ ನೋಡ್ಕೊಂತ ಇದ್ರು, ಎಲ್ಲಾರ್ನು ನೋಡ್ಕೊಂತ ಇದ್ರು.
ಏ ಸ್ವಲ್ಪ ಹಿಂದೆ. ಹಾ
ಹನೀಫ್ ಇವಾಗೆ ಅಲ್ಲ ಸರ್, ಮುಂಚೆಯಿಂದನೂ ಅಷ್ಟೇ. ಏನು ಮನೆ ಕೆಲಸ ಅಂತಾರೆ, ಅಮ್ಮನ ಅಕ್ಕನಂತ ಏನ್ ಸರ್ ಅವ್ನ್ ಮಾತಾಡೋದು? ನನ್ ಗಂಡನ ಅವನು ಯಾವಾಗ್ಲೂ ಅದಕ್ ತಡ್ಕೊಂಡಿರೋರು.
ಹಾ
ನಾನ್ ಮಾತಾಡ್ತೀನಿ ಅಂದ್ರೆ ಬೇಡ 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 ಅನ್ಕೊಂಡಿರೋರು. ಇವಾಗ ಮೊನ್ನೆ ಫೋನ್ ಮಾಡಿದ್ರು ನಾಲ್ಕ್ ದಿನದಿಂದ, ನನ್ಗ್ ಬದುಕಿರ್ತೀನೋ ಇಲ್ವೋ ನನಗ್ ಗೊತ್ತಿಲ್ಲ, ನಾನು ಹೊಸ ನಂಬರ್ ಕೊಟ್ಟಿದ್ದೀನಿ, ಹಳೆ ನಂಬರ್ ಮಾಡ್ಬೇಡ ಅಂದ್ರು.
ಹಾ
ಅಲ್ಲಿಗೂ ಹತ್ತು ಸಲ ಇಪ್ಪತ್ತು ಸಲ ಮಾಡ್ದೆ. ಇವ್ರಿಗೆ ಮಾಡಿದ್ರೆ ಇವ್ರಿಗೆ ಟೆನ್ಷನ್ ಆಗಲ್ಲ. ನಾನು ಹತ್ತು ಸಲ ಇಪ್ಪತ್ತು ಸಲ ಮಾಡ್ದೆ, ಎತ್ತಿಲ್ಲ. ತಿರ್ಗಾ ಅವರೇ ಫೋನ್ ಮಾಡಿ ಹಿಂಗ ಹನೀಫ್ ಹಿಂಗ್ ಖಾತೆ ಕೊಟ್ಟಿದ್ದಾನೆ ಏನು ಅದೆಲ್ಲ ನನ್ ಮೇಲೆ ಫ್ರಾಡ್ ಮಾಡ್ಬಿಟ್ಟಿದ್ದಾನೆ.
ಹ್ಮ್
ನನ್ ಕೈಯಲ್ಲೇ ಪೇಪರ್ ಕೊಟ್ಬಿಟ್ಟು ಮೂರ್ ಜನ ಸರ್, ಜೆ ಎನ್ ಶ್ರೀನಿವಾಸು, ಇನ್ನೊಬ್ರ ಹೆಸರು ಇವಾಗ ಹೇಳ್ದೆ, ಮುನ್ರಾಜು ಮತ್ತೆ ಹನೀಫ್, ಮೂರ್ ಜನನು ಸರ್ ಇವ್ರಿಗೆ ಹಿಂಸೆ ಕೊಟ್ಟು ಸಾಯಿಸಿರೋದು.
ಹಾ ಹಾ
ನನ್ ಮೂರ್ ಜನದ ಮೇಲೆ ಎಫ್ ಐ ಆರ್ ಆಗ್ಬೇಕು. ಹನೀಫ್ ಇವ್ರು ಪುರಸಭಾ ಸದಸ್ಯರು
ಪುರಸಭಾ ಸದಸ್ಯ, ಪುರಸಭಾ ಸದಸ್ಯ
ಹಾ
ಎಸ್ ಆರ್ ಟಿನ ಆಗ್ಬೇಕು ಸರ್.
ತನಿಖೆ ಆಗ್ಬೇಕು, ಆಗ್ಬೇಕು, ನಾವು ಬಿಡಲ್ಲ
ನಾನ್ ಅದಕ್ಕೆ ಅಳಲ್ಲ ಸರ್, ನನ್ ಗಂಡಂಗ್ ನ್ಯಾಯ ಬೇಕು. ನನ್ ತರ ಬೇರೆ ಹೆಂಗಸ್ರಿಗೆ ಆಗ್ಬಾರ್ದು.
ಹಾ ಏನನ್ ಹೇಳ್ಕೊಳ್ತಿದ್ರ ನಿಮ್ಮ ಹತ್ರ?
ಈ ಅಮ್ಮನ್ ತರ ಏನು ಆ ಸರ್ ಎಲ್ಲ ಹೇಳ್ಕೊಂತಿದ್ರು, ಹೇಳಿದ್ರು ಖಾತೆ ಕೊಟ್ಟಿದ್ದ ಹಿಂಗ್ ಮಾಡ್ಕೊಡು ಅಂತ.
ಹಾ
ಮಾಡ್ಕೊಡಲ್ಲ ಅಂದ್ರೆ ಪ್ರಾಣ ಬೆದರಿಕೆ ಆಗ್ತಾ ಇದ್ದ.
ಹಾ
ಪ್ರಾಣ ಇಲ್ಲಿಂದ ಎತ್ತಂಗಡಿ ಮಾಡಿಸ್ತೀನಿ ಅಂತ ಇದ್ದ, ಎತ್ತಂಗಡಿ ಮಾಡಿಸ್ತೀನಿ ಎಂತೆಂತ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾ ಇದ್ದ ಗೊತ್ತಾ ಸರ್.
ಹಾ
ಇವ್ರ ಹತ್ರ ನಾನ್ ಮಾತಾಡಿರೋದಾಗ್ಲಿ ಎಲ್ಲರೂ ಆಗ್ಲಿ, ಯಾರ್ ಮಾತಾಡಿದ್ರು ವಾಯ್ಸ್ ರೆಕಾರ್ಡ್ ಆಗತ್ತೆ ಸರ್ ಅವ್ರ ಮೊಬೈಲ್ ಅಲ್ಲಿ.
ಹಾ
ವಿತ್ ಫುಲ್ ಡಾಕ್ಯುಮೆಂಟ್ಸ್ ನನ್ನ ಮೊಬೈಲ್ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟೆ ಹೋಗಿದ್ದಾರೆ ಸರ್ ಇವರು. ನನ್ ಮಗುನ ಬಂದು ಭಾನುವಾರ ಕರ್ಕೊಂಡ್ ಬಂದು ಮಾನಸ ಹಾಸ್ಪಿಟಲ್ ನೋಡಿಸ್ತೀನಿ ಅಂತ ಹೇಳಿದ್ರು ಸರ್.
ಹೇಳಿ. ಹಾ
ಮಾನಸ ಹಾಸ್ಪಿಟಲ್ ನೋಡಿಸ್ತೀನಿ ಅಂತ ಹೇಳಿದ್ರು.
ಹಾ
ನನ್ ಮಗುಗ್ ನಾಲ್ಕ್ ತಿಂಗಳಿಂದ ಎದೆ ನೋವಿತ್ತು ಅಂದಿದ್ಕೆ ಮಾನಸ ಹಾಸ್ಪಿಟಲ್ ನೋಡಿಸ್ತೀನಿ ಅಂದಿದ್ರು. ಇವಾಗ ಅವರೇ ಮಾನಸ ಹಾಸ್ಪಿಟಲ್ ಹೋದ್ರು. ಇವಾಗ ನನ್ ಮಗುಗೆ ನನ್ಗೆ ಇವ್ರಿಗೆ ಯಾರಾಗ್ತಾರೆ? ಇವಾಗ ನೀವು ಬಂದ್ ನನ್ನ ಗಂಡನ ಎಬ್ಬಿಸ್ಬೇಕು, ಇವ್ರ ಮಗನ್ ಕೊಡ್ಬೇಕು, ಇವ್ರ ಅಪ್ಪನ್ ಕೊಡ್ಬೇಕು.
ಸರ್.
ಹಾ
ಆಗತ್ತಾ?
ಇದಂತಲ್ಲ ಸರ್, ಅಣ್ಣ ಇದಂತಲ್ಲ, ಎಂತಂತ ದೊಡ್ಡ ಫ್ರಾಡ್ ಗೊತ್ತಾತ್ನೋ.
ಇರಿ ಇರಿ.
ಬೆದರಿಕೆ ಹಾಕಿರೋದಲ್ಲ ಸರ್, ಬೆದರಿಕೆ ಅಲ್ಲ, ಪ್ರಾಣ ಬೆದರಿಕೆ ಹಾಕಿದ್ದಾರೆ.
ಇರಿ ಇರಿ, ಒಬ್ರು ಇಲ್ಲಿ ಮಾತಾಡಿಲ್ಲ ಅದು ಆಮೇಲೆ.
ನಿನ್ನ ಇಳ್ಸಲ್ಲ, ನೀನ್ ಮಾಡ್ಕೊಡ್ಬೇಕು.
ಯಾವಾಗ?
ಒಂದ್ ವಾರದಿಂದಾನೇ ನಮಗ್ ಗೊತ್ತಾಗಿರೋದು ಸರ್. ನಾನು ಇಬ್ಬರು ಫೋನು ಮಾಡಿ ಕೇಳಿದೀನಿ, ಏನಾದ್ರು ಆಗಿದ್ಯಾ ಆಫೀಸಲ್ಲಿ ನನ್ ಗಂಡಂದು ಅಂತ. ಅವ್ರು ನನಗ್ ಭಯ, ಅವ್ರು ಹೇಳಿಲ್ಲ ಸರ್, ಯಾಕಂದ್ರೆ ನನಗೆ ಲೋ ಬಿ ಪಿ ಇದೆ, ಈ ಅಮ್ಮಂಗ್ ಹುಷಾರಿಲ್ಲ ಅಂತ ಹೇಳಲ್ಲ.
ಹಾ
ಪ್ರತಿ ಸಲ ಫೋನ್ ಮಾಡಿದ್ರು ಆಸ್ಪತ್ರೆಗೆ ಹೋಗು ಅಷ್ಟೇ ನನ್ ಗಂಡ ಹೇಳ್ತಾ ಇದ್ದಿದ್ ನನ್ಗೆ. ಅದ್ ಬಿಟ್ಟು ಇನ್ನೇನು ಹೇಳ್ತಾ ಇಲ್ಲ. ಪ್ರಾಣ ಬೆದರಿಕೆ ಹಾಕಿ ಹೇಳಿದ್ದಾರೆ ಸರ್, ನಾನು ಉಳಿತೀನೋ ಇಲ್ವೋ ಹಂಗಾಗೋಗ್ಬಿಟ್ಟಿದೆ ಈ ಸಲ. ಎಷ್ಟೋ ಸಲ ಏನೋ ಆಗ್ಬಿಟ್ಟು ನಾನು ಉಳ್ಕೊಂಡ್ ಬಂದಿದ್ದೀನಿ, ಈ ಸಲ ನಾನು ಉಳಿಯಲ್ಲ ಅಂತ.
ನಿನ್ನೆ ಮೊನ್ನೆ ತಾನೆ?
ಇವಾಗ ಇದೇನಾ ಸರ್, ಇದೇನಾ ನ್ಯಾಯ?
ಅವ್ನಿಗೆ ಯಾವುದೇ ರೀತಿ ಕಾಯಿಲೆ ರೋಗಗಳು ಇಲ್ಲ, ಆರೋಗ್ಯವಂತನು,
ಅಲ್ಲ,
ಯಾವ ಕಾಯಿಲೆ ಇಲ್ಲ ಸರ್ ಅವ್ರಿಗೆ,
ಆರೋಗ್ಯವಂತನು.
ಮೊನ್ನೆ ಏನಾಯ್ತು?
ಆರೋಗ್ಯವಾಗಿದೆ. ಒಂದೂವರೆ ವರ್ಷದ ಹಿಂದೆನೆ ಹನೀಫು ನನ್ನ ಗಂಡನ್ಗೆ ಬೆದರಿಕೆ ಹಾಕಿದ್ದ. ಆ ನಿನ್ ಹೆಂಡತಿ ನಿನ್ ಮಗನ ಬಿಡಲ್ಲ, ನಿಮ್ಮ ಅಮ್ಮನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ, ನಿನ್ ಕೆಲ್ಸ ಆಗದೆ ಇದ್ರೆ ಅಂತ. ಅದಕ್ಕೆ ನನ್ ಗಂಡ ನನ್ ನನ್ನ ನನ್ನ ಮಗನ್ನ ದೂರ ಇರು, ಇಲ್ಲಿದ್ರೆ ಮುಗಿಸ್ಬಿಡ್ತಾರೆ ನಿನ್ನ ನನ್ ಮಗುನ. ನಮ್ಮಮ್ಮನು ಹೇಳ್ತಾ ಇರ್ತೀನಿ ಅವಾಗ ಅವಾಗ ಊರ್ಗ್ ಹೋಗು ಅಂತ. ನಮ್ಮಮ್ಮಂಗೆ ಏನಕ್ಕೆ ಅಂತ ಹೇಳೋದಕ್ ಆಗಲ್ಲ, ಯಾಕಂದ್ರೆ ಅವ್ರಿಗೆ ಹುಷಾರಿಲ್ಲ, ನಾನು ಒಬ್ನೇ ಇರ್ತೀನಿ ಅಂತ ಭಯ ಬೀಳ್ತಾರೆ ಅಂತ. ನಾನು ನನ್ ಗಂಡ ದೂರ ಇರೋದಕ್ಕೆ ಕಾರಣನೂ ಹನೀಫು, ಅರ್ಥ ಆಯ್ತಾ? ನನ್ ಗಂಡ ದೂರ ಇದ್ಕೊಂಡು ನನ್ನ ಚೆನ್ನಾಗ್ ನೋಡ್ಕೊಂತ ಇದ್ದೆ, ಯಾಕಂದ್ರೆ ಇವನ್ ಭಯಕ್ಕೆ, ನನ್ನ ನನ್ ಮಗುನ ಸಾಯಿಸ್ತಾರೆ ಅನ್ನೋ ಭಯಕ್ಕೆ ನಾ ಅವನ್ಗೆ ಸುಮ್ನೆ ಬಿಡಬಾರ್ದು. ಇಲ್ಲ ಅವನ್ನ ಕರ್ಸಿ ನಾನ್ ಚಪ್ಪಲಿಯಲ್ಲಿ ಹೊಡಿತೀನಿ.
ಬೇಕೇ ಬೇಕು, ಬೇಕೇ ಬೇಕು.
ಎಸ್ ಸಿ ಅವರೊಬ್ಬರು ಭೂಸಾ ಕೃಷ್ಣ ಅಂತ ಇದ್ರ ವಾಚ್ಮ್ಯಾನ್ಗೆ ಪಿಯೂನ್, ಅವನಿಗೂ ಜಾಸ್ತಿ ಒತ್ತಡದಿಂದ ಜಾಸ್ತಿ ಒತ್ತಡ ಕೊಟ್ಟು ಅವನು ಪಾಪ ಆತ್ಮಹತ್ಯೆ ಸತ್ತೋದ.
ಇವಾಗ ನನ್ನ ಹತ್ರ ನನ್ ಗಂಡ ಎಬ್ಬಿಸ್ತೀರಾ?
ಆಮೇಲೆ ಮಂಜುನಾಥ್ ಒಬ್ಬರಿದ್ದ ಅಲ್ಲಿ ನೌಕರಿ ಮಾಡ್ಕೊಂಡು ಅವನು ಇದೇ ರೀತಿ ಆಯಿತು. ಇವಾಗ ನಮ್ಮ ಜೋಶಿ ಅವರಿಗೆ ಇದೇ ರೀತಿ ಭಾರಿ ಹಿಂಸೆ ಕೊಡ್ತಿದ್ದ ಒಬ್ಬ ಬ್ರಾಹ್ಮಣ.
ಇದಕ್ ಮುಂಚೆ ಗದ್ದೆ ಮಂಜು ಅಣ್ಣನೂ ಅಷ್ಟೇ, ಮತ್ತೆ ಇದಕ್ ಮುಂಚೆ ಇಬ್ಬರು ಚೀಫ್ ಆಫೀಸರ್ ಹೇಳಿದ್ದಾರೆ ನನ್ನ ಹತ್ರ.
ಒಂದ್ ನಿಮಿಷ ಮೇಡಮ್,
ನನ್ ಮುಂದೆನೆ ಏನೋ ಬಾರೋ ಅಂತ ಮಾತಾಡ್ತಾ ಇದ್ದ.
ಅವನಿಗೆ ಯೋಕೋಚಂದಲ್ಲಿ ಬಾರ ಮಗನೇ ಹೋಗೋ ಮಗನೇ ಅಂತ ಹೇಳೋದು, ಏ ಲೋಕಲ್ ಮಗನ ಆ ಡಾಕ್ಯುಮೆಂಟ್ ಮಾಡು ಈ ಡಾಕ್ಯುಮೆಂಟ್ ಮಾಡು ಅಂತೇಳಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡೋದು, ಈ ರೀತಿ ತೊಂದರೆ ಕೊಡ್ತಿದ್ದ.
ಲೋಫ ನನ್ ಮಗನ ಅಮ್ಮನ ಅಕ್ಕನ ಅಂತ ಕೇಳ್ತಾ ಇದ್ದ.
ಈ ಕಾ ಸಾವಿಗೆ ಈ ಸಾವು ಕಾರಣ ಯಾರು? ಹನೀಫನೇ ಕಾರಣ.
ಅನೀಫು
ಪುರಸಭಾ ಸದಸ್ಯ ಹನೀಫನೇ ಕಾರಣ.
ಅನೀಫು ಮೂರ್ ಜನ ಮೂರ್ ಜನನು ಕಾರಣನೇ ಇದಕ್ಕೆ.
ಅವನಿಂದಾನೇ ಮೂರು ಇಲ್ಲಿ ಮೂರು ಜನ ಸಾವಿಗೆ ಕಾರಣ ಅವರೇ.